ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಭಾಳ ಮಂದಿ ಕೇಳತ್ತಿದ್ರಿ ಸ್ವಲ್ಪ ಕಡಿಮೆ ರೇಂಜ್ ಒಳಗೆ ಸೀರೆ ತರಿಸ್ರಿ ಅಂತ. ಸೊ ಫೈನಲ್ ಆಗಿ ದಸರಾ ಹಬ್ಬಕ್ಕೆ ಇವತ್ತು ಕಡಿಮೆ ರೇಟ್ ಒಳಗೆ ಕಲರ್ಫುಲ್ ಆಗಿರುವಂತಹ ಸೀರೆಗಳನ್ನ ದಸರಾ ಹಬ್ಬಕ್ಕೆ ತರ್ಸೇನಿ. ಬರ್ರಿ ನೋಡೋನು ಹೆಂಗೆ ಹೆಂಗೆ ಅದಾವ ಅಂತ ಹೇಳಿ. ಹಾಗೆ ದಸರಾ ಹಬ್ಬಕ್ಕೆ ನೋಡ್ರಿ, ಕಲರ್ ಕಲರ್ ಆಗಿರುವಂತಹ ಕಡಿಮೆ ಬೆಲೆ ಒಳಗೆ ನಾನು ಸೀರೆಗಳನ್ನ ತರಿಸಿದ್ದೀನಿ. ಭಾಳ ಜನ ಕೇಳತ್ತಿದ್ರಿ ನೀವು ಡಿಸ್ಕೌಂಟ್ ಒಳಗೆ ಯಾಕೆ ಕೊಡತ್ತಿಲ್ಲ, ಸ್ವಲ್ಪ ಕಡಿಮೆ ಮಾಡಿರಿ ಅಂತೇಳಿ. ಸೊ ಫೈನಲ್ ಆಗಿ ಕಡಿಮೆ ಬೆಲೆ ಒಳಗನ ಅಟ್ರಾಕ್ಟಿವ್ ಆಗಿರುವಂತಹ ಕಲರ್ ಕಲರ್ ಸೀರೆಗಳನ್ನ ತರಿಸಿದ್ದೀನಿ. ಸೊ ಒನ್ ಬೈ ಒನ್ ತೋರಿಸ್ತೇನೆ ನೋಡ್ರಿ ಈಗ ಯಾವ ರೀತಿ ಅದಾವ ಅಂಥೇಳಿ. ಹಾಗೆ ಮೊದಲೇ ಕಲರ್ ನೋಡ್ರಿ ಫ್ರೆಂಡ್ಸ್, ಯಾವ ರೀತಿ ಐತೆ ಅಂತ ತೋರಿಸ್ತೇನೆ ನೋಡಿರಿ. ಪಿಸ್ತಾ ಕಲರು, ಪಿಸ್ತಾ ಕಲರ್ಗೆ ಪರ್ಪಲ್ ಕಲರ್ ಬಾರ್ಡ್ರ್ ಬಂದತಿ. ಜಸ್ಟ್ 900, ಯಾವುದೇ ಡೆಲಿವರಿ ಚಾರ್ಜಸ್ ಇರೋದಿಲ್ಲ. ಸೆಮಿ ಸಿಲ್ಕ್ ಒಳಗೆ ತರಿಸಿದ್ದೀನಿ ನೋಡಿರಿ, ಎಷ್ಟು ಅಟ್ರಾಕ್ಟಿವು. ನೀವು ಇದೇ ರೇಂಜ್ ಒಳಗೆ 10,000 20,000ದವರೆಗೂ ನೋಡ್ಬೋದು ಸೀರೆಗಳನ್ನ. ಸೊ ಜಸ್ಟ್ ನಾನು 900 ರುಪೀಸ್ಗೆ ಸೆಮಿ ಸಿಲ್ಕ್ ಒಳಗೆ ಇದನ್ನು ತರಿಸಿದ್ದೀನಿ ನೋಡಿರಿ, ಎಷ್ಟು ಅಟ್ರಾಕ್ಟಿವ್ ಐತಿ. ಸೊ ಓಪನ್ ಮಾಡಿ ತೋರಿಸ್ತೇನೆ ಯಾವ ರೀತಿ ಐತಂತ ನೋಡಿರಿ. ಇದು ಸೆರಗು, ಸೆರಗು ಕೂಡ ಫುಲ್ ಶೈನಿಂಗ್ ಐತಿ. ಯಾರು ಕೂಡ ಇಷ್ಟು ಕಡಿಮೆ ಅಂತ ಹೇಳಕ್ಕೆ ಚಾನ್ಸೇ ಇಲ್ಲ. ಈ ಥರ ಡಿಸೈನ್ ಬಂದೈತಿ. ಹಾಗೆ ಬ್ಲೌಸ್ ಪೀಸ್ ನೋಡಿರಿ, ಬ್ಲೌಸ್ ಎಷ್ಟು ಅಟ್ರಾಕ್ಟಿವ್ ಆಗಿ ಬಂದೈತಿ. ಕಾಂಟ್ರಾಸ್ಟ್ ಕಲರ್ ಬುಟ್ಟ ಬಂದೈತಿ ಬ್ಲೌಸ್ ಫುಲ್ಲು. ಸೊ ನೋಡಿದ್ರಲ್ಲ, ಸೆರಗು ಮತ್ತು ಬ್ಲೌಸು ಜಸ್ಟ್ 900 ರುಪೀಸ್. ಯಾರಿಗೆಲ್ಲ ಈ ಕಲರ್ ಒಳಗೆ ಇಷ್ಟ ಆಗ್ತೈತಿ ಸ್ಕ್ರೀನ್ಶಾಟ್ ತೆಗೀರಿ, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ವಾಟ್ಸಪ್ ಮಾಡಿರಿ. ಜಸ್ಟ್ 900 ರುಪೀಸ್, ಯಾವುದೇ ಡೆಲಿವರಿ ಚಾರ್ಜಸ್ ಇರೋದಿಲ್ಲ. ಹಾಗೆ ನೆಕ್ಸ್ಟ್ ಕಲರ್ ಕೂಡ ನೋಡ್ರಿ ಎಷ್ಟು ಅಟ್ರಾಕ್ಟಿವ್ ಆಗಿ ಬಂದೈತೆ ಅಂತ ಹೇಳಿ ಸ್ಕ್ರೀನ್ಶಾಟ್ ತಕ್ಕೋರಿ ನಿಮ್ಗೆ ಇಷ್ಟ ಆದ್ರೆ. ಹಾಗೆ ನೋಡ್ರಿ, ಬಾರ್ಡ್ರ್ ಅಂತೂ ಎಷ್ಟು ಅಟ್ರಾಕ್ಟಿವ್ ಐತಿ ಮತ್ತು ಎಷ್ಟು ಶೈನಿಂಗ್ ಐತಿ ಸೀರೆ ಅಂತ. 900 ಅಂದರೆ ಯಾರು ನಂಬೋಕೆ ಸಾಧ್ಯನೇ ಇಲ್ಲ. ಸೊ ಇದಕ್ಕೆ ಸೆರಗು ಕಾಂಟ್ರಾಸ್ಟ್ ಸೆರಗು ನೋಡ್ರಿ ಎಷ್ಟು ಡಿಸೈನ್ ಆಗಿ ಬಂದದ್ದು ನಿಮ್ಗೆ ಕಾಣಿಸತ್ತಿರ್ಬೋದು. ತೋರಿಸ್ತೇನೆ ನಾನು ನಿಮಗೆ. ಫುಲ್ ಶೈನಿಂಗ್ ಸೀರೆ ಅಂತೂ ಪಳ ಪಳ ಅನ್ನತತಿ. ಇದು ಸೆರಗು ಮತ್ತು ಬ್ಲೌಸ್, ಬ್ಲೌಸ್ಗೆ ಪೂರ್ತಿ ಬುಟ್ಟ ಬಂದತಿ. ಫುಲ್ ಇದು ಕೂಡ ಪ್ಲೇನ್ ಬಂದಿಲ್ಲ, ಫುಲ್ ಡಿಸೈನ್ ತುಂಬಿರೋದ್ರಿಂದ ಅಟ್ರಾಕ್ಟಿವ್ ಆಗಿ ಬಂದೈತೆ ಅಂತ ಹೇಳ್ಬೋದು. ಗ್ರ್ಯಾಂಡ್ ಅನಿಸ್ತೈತಿ ನೀವೇನಾದರೂ ಸ್ಟಿಚ್ ಮಾಡಿಸಿದ್ರೆ.
ಹಾಗೆ ಫ್ರೆಂಡ್ಸ್, ಯಾರಿಗೆಲ್ಲ ಈ ಕಲರ್ ಕಾಂಬಿನೇಷನ್ ಇಷ್ಟ ಆಗ್ತೈತಲ್ಲ, ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿರಿ. ಜಸ್ಟ್ 900 ರುಪೀಸ್, ಯಾವುದೇ ಡೆಲಿವರಿ ಚಾರ್ಜಸ್ ಇರೋದಿಲ್ಲ. ಸೆಮಿ ಸಿಲ್ಕ್ ಸ್ಯಾರೀಸ್ ಇವೆಲ್ಲ. ಹಾಗೆ ನೋಡಿರಿ, ಬೇಬಿ ಪಿಂಕು, ಬೇಬಿ ಪಿಂಕ್ಗೆ ಮೆಜಂತ ಕಲರ್ ಬಂದದ್ದು ಬಾರ್ಡ್ರು. ಯಾರಿಗಿಷ್ಟ ಇಲ್ಲ ಹೇಳ್ರಿ ಲೇಡೀಸ್ಗೆ ಬೇಬಿ ಪಿಂಕ್ ಅಂದ್ರೆ? ಸೊ ನೋಡ್ರಿ, ಈ ರೀತಿ ಐತಿ. ನೀವು ಉಟ್ಕೊಂಡ್ರಂತೂ ನೀವು ಹೆಂಗೆ ಉಟ್ಕೊಳ್ತೀರಲ್ಲ ಅದೇ ರೀತಿ ಕುತ್ಕೋತತಿ. ಫಂಕ್ಷನ್ ಒಳಗೆಲ್ಲ ಫುಲ್ ಅಟ್ರಾಕ್ಟಿವ್ ಅನಿಸ್ತತಿ ಸೀರೆ. ಜಸ್ಟ್ 900 ರುಪೀಸು. ದಸರಾ ಹಬ್ಬಕ್ಕೆ ಆಫರ್ ಪ್ರೈಸ್ ಅಂತ ಹೇಳ್ಬೋದು. ಸೊ ನೋಡ್ರಿ, ಪಲ್ಲು ಪಲ್ಲು ವಾವ್, ಫುಲ್ ಶೈನಿಂಗ್ ಐತೆ ಪಲ್ಲು ಅಂತೂ. ಬ್ಲೌಸ್ಗೆ ಪೂರ್ತಿಯಾಗಿ ಬುಟ್ಟ ಬಂದೈತೆ ನೋಡ್ರಿ. ಹಾಗೆ ನಿಮ್ಗೇನಾದರೂ ಈ ಕಲರ್ ಕಾಂಬಿನೇಷನ್ ಇಷ್ಟ ಆಗಿದ್ದರೆ ಸ್ಕ್ರೀನ್ಶಾಟ್ ತೆಗೀರಿ, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ. ಜಸ್ಟ್ 900 ರುಪೀಸ್. ಹಾಗೆ ಲಾಸ್ಟ್ ಆ್ಯಂಡ್ ಬೆಸ್ಟ್ ನೋಡಿರಿ, ಎಲ್ಲೋಗೆ ಮೆಂತ್ಯ ಎಲ್ಲೋಗೆ ರಾಮ ಗ್ರೀನ್ ಬಂದೈತೆ ಬಾರ್ಡ್ರು. ಯಾರೂ ಹೇಳೋಕ್ಕೆ ಚಾನ್ಸೇ ಇಲ್ಲ ಇದಕ್ಕೆ 900 ರುಪೀಸ್ ಅಂತ ಈ ನಾಲ್ಕು ಸೀರೆಗೆ. ಕಲರ್ ಕಾಂಬಿನೇಷನ್ ಅಂತೂ ಅಗದಿ ಮಸ್ತ್ ಬಂದವು. ನೋಡ್ರಿ, ಯಾರಿಗೆಲ್ಲ ಈ ಕಾಂಬಿನೇಷನ್ ಒಳಗೆ ಇಷ್ಟ ಆಗ್ತೈತಿ ಸ್ಕ್ರೀನ್ಶಾಟ್ ತೆಗೆದು ನನ್ನ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿರಿ. ಹಾಗೆ ಸೆರಗು ಸೆರಗು, ಆಮೇಲೆ ಇದು ಬ್ಲೌಸ್. ಸೆರಗು ಮತ್ತು ಬ್ಲೌಸ್ ಪೂರ್ತಿಯಾಗಿ ಶೈನಿಂಗ್ ಮತ್ತು ಪ್ಯೂರ್ ಸಿಲ್ಕ್ ಸ್ಯಾರಿ ಅನ್ನೋ ಥರನೇ ಬಂದಾವು ನೋಡ್ರಿ, ಅಷ್ಟು ಶೈನಿಂಗ್ ಆಗಿ ಬಂದಾವು. ಇದು ಸೆರಗೊಳಗೆ ಬಂದಿರುವಂಥ ಡಿಸೈನು, ಅಂದರೆ ಶೈನಿಂಗ್ ಒಳಗೆ ನಿಮ್ಗೆ ಡಿಸೈನ್ ಕಾಣುವಲ್ತ, ಹಾಗಾಗಿ ಡೀಪಾಗಿ ತೋರ್ಸತ್ತೇನೆ ನಾನು. ಹಾಗೆ ಫ್ರೆಂಡ್ಸ್, ಯಾರಿಗೆಲ್ಲ ಈ ಕಲರ್ ಕಾಂಬಿನೇಷನ್ ಇಷ್ಟ ಆಗ್ತಿತ್ತಲ್ಲ ಸ್ಕ್ರೀನ್ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ. ಜಸ್ಟ್ 900 ರುಪೀಸ್. ಈ ಎಲ್ಲ ಸೀರೆಗಳಿಗೂ ಜಸ್ಟ್ 900 ರುಪೀಸು, ಯಾವುದೇ ಡೆಲಿವರಿ ಚಾರ್ಜಸ್ ಇರೋದಿಲ್ಲ. All over India free shipping ಇರ್ತೈತಿ. 900. ಬೇಗ ಬೇಗ ಬುಕ್ ಮಾಡ್ಕೋರಿ, ವಾಟ್ಸಪ್ ಮಾಡಿರಿ ನಿಮ್ಗೆ ಇಷ್ಟ ಆಗಿರುವಂಥ ಕಲರ್ನ.